ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಪರಿಮಿತವಾದ ಕತ್ತಲೆಯೊಳಗೆ ವಿಪರೀತವಾದ ಬೆಳಕ ನಿಕ್ಕಿದವರಾರು? ಕತ್ತಲೆಯೂ ಇದೆ, ಬೆಳಕೂ ಇದೆ, ಇದೇನು ಚೋದ್ಯವೋ? ಆನೆಯು ಸಿಂಹವು ಒಂದಾಗಿ ಉಂಡದ ಕಂಡು ಬೆರಗಾದೆನು ಗುಹೇಶ್ವರ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಬಸವ ಸ್ವರೂಪರಾದ ಪರಮಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸ್ಸರವಾಗಿ ಪುರಮಟ್ಟು, ಬಸವ ಸ್ವರೂಪರು, ಅಲ್ಲಮ ಪ್ರಭುದೇವರ ಸ್ವರೂಪರು, ಬುದ್ಧನ ಸ್ವರೂಪರಾದ ಪರಮಪೂಜ್ಯ ಅವಿರಳ ಜ್ಞಾನಿ, ಜ್ಞಾನ ಚಕ್ರವರ್ತಿ ಪರಮಪೂಜ್ಯ ಸಿದ್ದೇಶ್ವರಪ್ಪ ಅವರ ಪವಿತ್ರ ಪಾದಾರವಿಂದಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ, ಇವತ್ತಿನ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಮಾತೃ ಹೃದಯಗಳಾದ ಪರಮಪೂಜ್ಯ ನಮ್ಮ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು, ಹಿರೇಮಠ ಸಂಸ್ಥಾನ ಭಾಲ್ಕಿ ಅವರ ಪವಿತ್ರ ಶ್ರೀಚರಣಗಳಲ್ಲಿ ಭಕ್ತಿಯಿಂದ ನಮಿಸುತ್ತಾ, ಈ ಸಮಾರಂಭದ ನೇತೃತ್ವವನ್ನು ವಹಿಸಿ ಪರಮಪೂಜ್ಯ ಸಿದ್ದೇಶ್ವರ ಅಪ್ಪ ಅವರ ತತ್ವ ಮತ್ತು ಆದರ್ಶಗಳನ್ನು ಈ ನಾಡಿನಲ್ಲಿ ಬಿತ್ತುತ್ತಿರುವ ಮಹಾದಾಸೋಹಿ ಪರಮಪೂಜ್ಯ ಈಶಪ್ರಸಾದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಭಕ್ತಿಯಿಂದ ನಮಿಸುತ್ತಾ, ವೇದಿಕೆಯ ಮೇಲಿರುವ ಎಲ್ಲ ಪರಮಪೂಜ್ಯರ ಪವಿತ್ರ ಶ್ರೀಚರಣದಲ್ಲಿ ಭಕ್ತಿಯಿಂದ ವಂದಿಸಿ, ಈ ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ಚಿಕ್ಕ ಮಕ್ಕಳ ಹೃದಯ ತಜ್ಞೆಯಾದ, ಎಲ್ಲ ಜಗತ್ತಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ತಾಯಿಯಾದ ಮತ್ತು ಈ ನಾಡಿನ ಶ್ರೇಷ್ಠ, ಈ ಉತ್ತರ ಕರ್ನಾಟಕ ಸದಾಕಾಲ ಒಬ್ಬ ವ್ಯಕ್ತಿಯನ್ನು ನೆನಪಿಡಬೇಕು. ನಮಗೊಂದು ಲೋಟ ಕುಡಿಯಾಕ ನೀರು ಸಿಗ್ತಿದ್ದಿಲ್ಲ, ಮತ್ತು ಹೊಲಕ್ಕಂತೂ ನೀರೇ ಇದ್ದಲ್ಲ. ಇಡೀ ನಮ್ಮ ಹೊಲಗಳಿಗೆಲ್ಲ ನೀರು ಬಂದು ನೀರಾವರಿ ಮಾಡಲಿಕ್ಕೆ, ಇವತ್ತಿನ ದಿವಸ ನಾವೆಲ್ಲ ಸಮೃದ್ಧವಾಗಿ ಊಟ ಮಾಡಲಿಕ್ಕೆ ಕಾರಣರಾದಂಥ ನೀರಾವರಿ ತಜ್ಞರಾದಂಥ ಡಾಕ್ಟರ್ ಬಾಳೆಕುಂದ್ರಿ ಅವರ ಹೆಸರನ್ನು ಸದಾಕಾಲ ಸ್ಮರಣೆ ಮಾಡಬೇಕು. ಅವರು ಉತ್ತರ ಕರ್ನಾಟಕದ ಭಗೀರಥ ಅವರು, ಉತ್ತರ ಕರ್ನಾಟಕದ ಭಗೀರಥ ಅವರು. ಅವರ ಮಗಳಾದಂಥ ಡಾಕ್ಟರ್ ವಿಜಯಲಕ್ಷ್ಮಿ ತಾಯಿಯವರಲ್ಲಿ ಭಕ್ತಿಯಿಂದ ಶರಣೆಂದು ಮತ್ತು ನಮ್ಮ ಪರಮ ಪೂಜ್ಯ ಮಾತೋಶ್ರೀ ಅಕ್ಷಯ ಗೋಖಲೆ ತಾಯಿಯವರಲ್ಲಿ ಭಕ್ತಿಯಿಂದ ಶರಣೆಂದು, ನಮ್ಮ ಪೂನಾದಲ್ಲಿ, ನಮ್ಮ ಬಿಜಾಪುರದವರೇ ಆದಂಥ ಪೂನಾದಲ್ಲಿ ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ಮಾಡಿ ಬಸವಾದಿ ಶರಣರ ತತ್ವಗಳನ್ನು, ಸಿದ್ದೇಶ್ವರಪ್ಪ ಅವರ ಆದರ್ಶಗಳನ್ನು ಮಹಾರಾಷ್ಟ್ರ ತುಂಬ ಬಿತ್ತನೆ ಮಾಡ್ತಕ್ಕಂಥ ಪೂಜ್ಯರಾದ ಶ್ರೀಯುತ ಶಿವಲಿಂಗೇಶ್ವರ ಢವಳೇಶ್ವರ ಅವರಲ್ಲಿ ಭಕ್ತಿಯಿಂದ ಶರಣೆಂದು, ಶ್ರೀಯುತ ಅಜಯ್ ಜಾಧವ್ ಶರಣರಲ್ಲಿ ಮತ್ತು ನಮ್ಮ ಸಿದ್ದೇಶ್ವರ ಅಪ್ಪ ಅವರ ಅತ್ಯಂತ ಪರಮ ಭಕ್ತರಾದಂಥ ನಮ್ಮ ಸಂಗಪ್ಪಣ್ಣ ಸಜ್ಜನ್ ಅವರಲ್ಲಿ ಭಕ್ತಿಯಿಂದ ಶರಣೆಂದು, ಇಲ್ಲಿ ನೆರೆದಿರುವ ಎಲ್ಲ ಪೂಜ್ಯ ತಾಯಂದಿರಲ್ಲಿ, ಪೂಜ್ಯ ಶರಣರಲ್ಲಿ ಭಕ್ತಿ ಶರಣು ಶರಣಾರ್ಥಿಗಳು.
ಇವತ್ತು ನೀವೆಲ್ಲ ಭಾಳ ಭಾಗ್ಯವಂತರದಿರಿ. ನಾ ಭಾಳ ಹೊತ್ತು ಮಾತಾಡೋದಿಲ್ಲ. ನಿಮಗೆ ಗೊತ್ತೈತಿ, ನಿಮಗೆ ಹೊಟ್ಟೆ ಹಸ್ತೈತಿ ಅನ್ನೋದು ಗೊತ್ತೈತಿ, ಹೊತ್ತಾಗೈತಿ ಅನ್ನೋದು ಗೊತ್ತೈತಿ, ನಿಮ್ಮ ಕಾಲು ಜುಮ್ ಹಿಡ್ದಾವ ಅನ್ನೋದು ಗೊತ್ತೈತಿ. ಮತ್ತು ನೀವು ಈಗೆಲ್ಲ ಕೇಳಿ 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 ತಲೆನೂ ತುಂಬೈತಿ, ಹೊಟ್ಟೆ ಹಸ್ತೈತಿ. ತಲೆಯಾಗ ಇನ್ನೇನು ತುಂಬುವಂಗ ಜಾಗ ಇಲ್ಲ ಇಲ್ಲ, ಅದು ಎಲ್ಲ ತುಂಬಿಬಿಟ್ಟೈತಿ. ಇನ್ನೇನಾದ್ರೂ ನಾ ಹೇಳಕ್ಕೆ ಹೋದೆ ಅಂದ್ರೆ ವಾಪಸ್ ಹೊರಗೆ ಹೋಗತ್ತೆ ಅದು. ಅದಕ್ಕಾಗಿ ನಾನು ಭಾಳ ಹೊತ್ತು ಹೇಳೋದಿಲ್ಲ. ಏನೋ ಪೂಜ್ಯ ಅಪ್ಪ ಅವರ ಆಶೀರ್ವಚನ ಐತಿ, ಅದನ್ನು ಭಾಳ ಭಕ್ತಿಯಿಂದ ನೀವು ಕೇಳ್ರಿ. ಒಂದು ಮಾತನ್ನು ನಾ ಹೇಳ್ಬೇಕಂತ ಆಲೋಚನೆ ಮಾಡೇನಿ. ಏನಪ್ಪಾ ಅಂತಂದ್ರೆ, ಇವತ್ತು ಸಿದ್ದೇಶ್ವರ ಅಪ್ಪ ಅವರು ಹೆಂಗಿದ್ರು ಅಂತಂದ್ರೆ 12ನೇ ಶತಮಾನದಲ್ಲಿ ಆದಯ ಶರಣರು ಅಂತ ಆಗಿ ಹೋಗಿದ್ದಾರೆ. ಆದಯ ಶರಣರು ಒಂದು ವಚನ ಹೇಳ್ತಾರೆ, ಅದು ತತ್ವ. ಅದು ಆದಯ ಶರಣರು ಹೇಳಿದಂಥ ವಚನ ಅದು ತತ್ವ. ಅದು ಸಾಕಾರ ಸ್ವರೂಪ ಸಿದ್ದೇಶ್ವರ ಅಪ್ಪಗಳು, ಸಾಕಾರ ಸ್ವರೂಪ ಸಿದ್ದೇಶ್ವರ ಅಪ್ಪಗಳು. ಏನ್ ಹೇಳ್ತಾರೆ ಅಪ್ಪ ಅವರು ಆದಯ ಶರಣರು ಅಂತಂದ್ರೆ, ಇದನ್ನ ಕೇಳ್ರಿ, ಇದ್ರಂಗ ಇದ್ರು ಸಿದ್ದೇಶ್ವರ ಅಪ್ಪಗಳು. ಮತ್ತು ಅವ್ರು ಲಿಂಗದೊಳಗಾಗ್ಯಾರ ಅಂತ ನೀವೇನಾದ್ರು ತಿಳ್ಕೊಂಡಿದ್ರೆ ನಮ್ಮ ಅಜ್ಞಾನ ಅಂತ ಅನಿಸುತ್ತೆ ನಮ್ಗೆ. ದಯವಿಟ್ಟು ನಾನು ನಿಮಗೆ ಹೇಳ್ತೀನಿ, ಸಿದ್ದೇಶ್ವರ ಅಪ್ಪಗಳು ಲಿಂಗದೊಳಗಾಗಿಲ್ಲ. ಮಹಾ ತಪಸ್ವಿಗಳು, ಜಗತ್ತಿನಾಗಂತ ಮಹಾ ತಪಸ್ವಿಗಳು ಎಂದೂ ಆಗಿಲ್ಲ, ಮುಂದೂ ಆಗಂಗಿಲ್ಲ. ಅಂತ ದೊಡ್ಡ ತಪಸ್ವಿಗಳು ನಿಮ್ಮ ಊರಲ್ಲಿ ಒಂದು ತಿಂಗಳು ಪರ್ಯಂತರವಾಗಿ ಪ್ರವಚನ ಮಾಡ್ಯಾರೆ. ಅದನ್ನು ಪ್ರವಚನ ಮಾಡಿಸಿದ ಶರಣರು ಹೆಸರು ನೆನಪಾರೇನಿ, ಅವರೆಂಥ ಭಾಗ್ಯವಂತರು. ಆ ನಂತರ ನಿಮ್ಮ ಊರಿಗೆ ಅವರ ಸ್ವರೂಪವನ್ನೇ ಕೊಟ್ಟಂತ ಈಶಪ್ರಸಾದ ಮಹಾಸ್ವಾಮೀಜಿಯವರು ನಿಮ್ಮ ಊರಿಗೆ ಕೊಟ್ಟಾರ. ನಾವೆಲ್ಲಿ ಕಾಣಬೇಕು ಅಂದ್ರೆ ಸಿದ್ದೇಶ್ವರಪ್ಪ ಅವರನ್ನು ಈಶಪ್ರಸಾದ ಮಹಾಸ್ವಾಮೀಜಿಯವರ ಪಾದದಲ್ಲಿ ನಾವು ಕಾಣಬೇಕು. ಅಂತ ಪ್ರೇಮದ ಶಿಷ್ಯ ಅವರು. ನಾವು ಸಿದ್ದೇಶ್ವರಪ್ಪಗಳ ಮೇಲೆ ಯಾರಾದ್ರೂ ನಾವು ಪ್ರೇಮ ಇತ್ತಂದ್ರೆ ಒಂದು ಮಾತು ನನಗೆ ಅನಿಸ್ತೈತಿ, ನನಗೆ ಅನಿಸಿದ್ದು ಹೇಳ್ತೀನಿ. ಸಿದ್ದೇಶ್ವರ ಅಪ್ಪ ಅವ್ರ ಮೇಲೆ ಪ್ರೇಮ ಇದ್ದದ್ದ ಖರೆ ಆಗಿತ್ತಂದ್ರೆ ನಮಗ ಈಗ ಅವ್ರಿಗೆ ಉಣಸಾಕ, ತಿನ್ಸಾಕ, ಅವ್ರಿಗೆ ತೊಡಸಾಕ ಅವರು ಶಾರೀರಿಕವಾಗಿ ಇಲ್ಲ ಅವರು. ಆದ್ರೆ ಅವ್ರನ್ನ ನಾವು ಪ್ರೇಮ ಐತಿ ಅನ್ನೋದಾತಂದ್ರೆ ಅವರ ಶಿಷ್ಯರಲ್ಲಿ ಆ ಪ್ರೇಮವನ್ನು ಕಾಣಬೇಕು. ಅವ್ರಿಗೆ ನಾವು ಉಣಿಸ್ಬೇಕು, ಉಡಿಸ್ಬೇಕು, ಗೌರವಿಸ್ಬೇಕು, ಪ್ರೀತಿಸ್ಬೇಕು. ಅವ್ರನ್ನ ನಾವು ಪ್ರೀತಿಸಿದ್ವಿ ಅಂತಂದ್ರೆ ಅವ್ರಿಗೆ ಸಂತೋಷ ಆಕತಿ, ಆನಂದ ಆಕತಿ. ಅದಕ್ಕಾಗಿ ಆ ಕಾರ್ಯವನ್ನು, ಅವರ ಸೇವೆಯನ್ನು, ಅವ್ರ ಸೇವೆ ಮಾಡೋದಂದ್ರೆ ಏನು, ಆಶ್ರಮದ ಸೇವೆಯನ್ನು ವ್ಯವಸ್ಥಿತವಾಗಿ ಏನು ಸೇವೆ ಮಾಡಕತ್ತೀರಿ, ಇದು ಸಿದ್ದೇಶ್ವರ ಅಪ್ಪಗಳವರ ಸೇವೆ. ಇದು ಅವ್ರಿಗೆ ಮುಡ್ತತಿ ಹೋಗಿ, ಯಾರಿಗೆ ಮುಡ್ತೈತೆ ಅಂದ್ರೆ ಅವ್ರಿಗೆ ಮುಡ್ತೈತಿ ಇದು. ಅದಕ್ಕಾಗಿ ಭಾವದಿಂದ ನೀವು ಸೇವೆಯನ್ನು ಮಾಡ್ರಿ. ಸಿದ್ದೇಶ್ವರಪ್ಪಗಳು ಸದಾಕಾಲ ನಿಮ್ಮ ಹೃದಯದೊಳಗೆ ಇರ್ತಾರೆ. ಅದಕ್ಕಾಗಿ ಇವತ್ತು ಈಶಪ್ರಸಾದ ಮಹಾಸ್ವಾಮೀಜಿಯವರು, ಅವರ ಶಿಷ್ಯಂದ್ರು ಬಹಳ ಬಸವಲಿಂಗ ಮಹಾಸ್ವಾಮೀಜಿಯವರು, ಸಂಗಮೇಶ ಸ್ವಾಮಿಗಳು, ಅಮೃತಾನಂದ ಮಹಾಸ್ವಾಮೀಜಿಯವರು ಎಲ್ಲ ಕುಂತಾರಲ್ಲ, ಶರಣಾನಂದ ಸ್ವಾಮೀಜಿಯವರು, ನೀಲಕಂಠೇಶ್ವರ ಅಪ್ಪಗಳು, ಎಲ್ಲ ಸಿದ್ಧಪ್ರಸಾದ ಸ್ವಾಮಿಗಳು, ಇನ್ನೂ ಬಹಳ ಜನ ಅಪ್ಪಗಳಿದಾರೆ. ಅವ್ರ ಪ್ರೇಮದ ಶಿಷ್ಯರು. ಅವರ ಸೇವೆಯನ್ನು ಮಾಡೋದ್ರ ಮೂಲಕ, ಅವರನ್ನು ಗೌರವಿಸೋದ್ರ ಮೂಲಕ ಅವರಿಗೆ ಪ್ರಸಾದ ಎಡಿ ಮಾಡೋದ್ರ ಮೂಲಕ, ಅವರಿಗೆ ದಾಸೋಹ ಮಾಡೋದ್ರ ಮೂಲಕ ಸಿದ್ದೇಶ್ವರ ಅಪ್ಪ ಅವರು ತೃಪ್ತಿ ಆಗ್ತಾರೆ ಅಂತ ನಾ ಭಾವಿಸಿಕೊಂಡೇನೆ. ಅದಕ್ಕಾಗಿ ಇದು ಈ ಭಾವ ನಮಗೆ ಸದಾಕಾಲ ಇತ್ತಂದ್ರೆ ಸಿದ್ದೇಶ್ವರಪ್ಪರು ಲಿಂಗದೊಳಗೆ ಆಗ್ಯಾರ ಅಂತ ಭಾವ ನಮಗೆ ಬರಂಗೇ ಇಲ್ಲ. ಅದಕ್ಕೆ ಸದಾಕಾಲ ನಮ್ಮ ಜೊತೆಗಿರ್ತಾರೆ. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ಅವ್ರ ಲಿಂಗದೊಳಗೆ ಯಾರು ತೀರ್ಕೊಂಡು 2 ವರ್ಷ ಅಥವಾ 3 ವರ್ಷ ಅನ್ನಕ್ಕೆ ಹೋಗ್ಬೇಡ್ರಿ ಹಂಗ. ಅವ್ರೇನ ಅವ್ರು ಅದಾರ, ಅವ್ರ ಸ್ಮರಣೆ 2ನೇ ವರ್ಷದ ಸ್ಮರಣೆ ಅಷ್ಟೇ ಇದೆ. ಅವ್ರ ಲಿಂಗೈಕ್ಯರಾದ ಸ್ಮರಣೆ ಅಲ್ಲಿದೆ, ಸಿದ್ದೇಶ್ವರಪ್ಪರ ಸ್ಮರಣೆ ಇದೆ. ಅವ್ರ ಅದಾರಂತ ಸ್ಮರಣೆ ಮಾಡೋದೈತಿ ಇದನ್ನ. ಅದಕ್ಕಾಗಿ ಅವರ ಒಂದು ವಚನ ಇಷ್ಟು ಚಲೋ ನನಗೆ ಅನಿಸಿದ. ನಮ್ಮ ದೊಡ್ಡ ಅಜ್ಜವ್ರು ಈ ಮಾತು ಹೇಳ್ತಿದ್ರು. ನಾನು ಅವರು ನಮ್ಮ ದೊಡ್ಡ ಅಜ್ಜವರು ಅವ್ರು ಇದ್ದಾಗನೇ ಈ ವಚನ ಹೇಳ್ತಿದ್ರು. ಈ ವಚನದಂಗ ಸಿದ್ದೇಶ್ವರ ಅಪ್ಪ ಅವ್ರು ಅದಾರಪ್ಪ, ಅವರು ನಿರಂತರ ಸಾಕ್ಷಾತ್ ನಡೆದಾಡುವ ದೇವರು ಅಂತ ಹೇಳ್ತಿದ್ರು. ನಿಮಗೊಂದು ಮಾತು ಹೇಳ್ತೀನಿ, ನಾನು ಯಾವುದು ಸತ್ಯವಾದ ನನ್ನ ಕಣ್ಣೆದುರು ನಡೆದಂಥ ಒಂದು ಘಟನೆ ಇದು. ಏನಂತಂದ್ರೆ, ನಾನು ನಮ್ಮ ದೊಡ್ಡ ಅಜ್ಜವರು ಮಾಂತಪ್ಪಗಳು ಇಬ್ರು ಪೂಜೆ ಪ್ರಸಾದ ಮಾಡ್ಕೊಂಡು ಹೊರಗೆ ಬಂದು ಕುಂತ್ವಿ. ಹೊರಗೆ ಕುಂತ್ಗಳನ್ನ ಏನಾದ್ರು ಸಡನ್ ಆಗಿ ಏನಾದ್ರು ದೊಡ್ಡ ಅಜ್ಜವ್ರಿಗೆ ಗೊತ್ತೈತೆ ನಿಮಗೆ, ಏನಂದ್ರ ಅಂದ್ರೆ ಅಪ್ಪಗಳ ಇವತ್ತ ದೇವ್ರ ದರ್ಶನಕ್ಕೆ ಹೋಗುಣ್ರಿ ಅಂದ್ರು. ದೇವ್ರ ದರ್ಶನಕ್ಕೆ ಹೋಗೋಣಂದ್ರು. ನಾನು ಅಜ್ಜರು ಈ ಭಕ್ತರನ್ನ ದೇವ್ರಂತ ತಿಳ್ಕೊಂಡ್ರೆ ಯಾವ ಗುಡಿಗೆ ಹೋಗ್ತಾರೆ, ಯಾವ ದೇವ್ರಿಗೆ ಹೋಗ್ತಾರೆ ನನಗೆ ಚಿಂತೆ ಆಗ್ಬಿಡುತ್ತೆ. ನಾನು ಅಜ್ಜರ್ನೆಂದು ನೀವು ಎಲ್ಲಿರಿ ಯಾಕ್ರಿ ಅಂತ ಕೇಳ್ತಿದ್ದಿಲ್ಲ. ಅವ್ರು ಹೋಗೊಂಡ್ರಿ ಹ್ಞೂನ್ರಿ ಅಂದ್ಬಿಡೋದು. ಆದ ಕಾರಣ ಅವ್ರು ಏನಂದ್ರು, ದೇವ್ರ ದರ್ಶನಕ್ಕೆ ಹೋಗೊಂಡ್ರಿ ಅಪ್ಪಗಳ ಅಂದ್ರೆ ಹ್ಞೂನ್ರಿ ಬುದ್ಧಿ ಅಂದ್ರು. ಗಾಡಿ ರೆಡಿ ಮಾಡಿಸ್ರಿ ಅಂದ್ರೆ ನಾನು ಡ್ರೈವರ್ಗೆ ಹೇಳಿ ಅಜ್ಜರ್ ಊರಿಗೆ ಹೊಂಟ್ರಪ್ಪ ಅಂತ, ಅವ್ರಿಗೆ ನನಗೆ ಗೊತ್ತಿಲ್ಲಪ್ಪ ಇಷ್ಟ ರೆಡಿ ಮಾಡ್ಸಂದ್ರೆ ಹೇಳೇನಂತಂದೆ. ಡ್ರೈವರ್ ಬಂದು ನಿಂತ. ಆ ನಂತರ ಏನಾತಂದ್ರೆ ಅಜ್ಜರ್ ಬಂದರು, ಕುಂತರು ಮಾತು. ಮುಂದೆ ಗೇಟ್ ಬಾಗಿಲ ಗೇಟ್ ದಾಟಿದ್ವಿ ಅಲ್ಲ, ಮಠದ ಗೇಟ್ ದಾಟಿದ್ವಿ. ಬುದ್ಧಿ ಯಾವ್ರಿಗ್ರಿ ಅಂತಂದೆ ನಾನು. ಬಿಜಾಪುರಕ್ಕ ಅಂತಂದ್ರು. ಆ ನಂತರ ಹಂಗೆ ಬಿಜಾಪುರಕ್ಕೆ ಹೋದ್ವಿ. ಬಿಜಾಪುರಕ್ಕೆ ಹೋದ್ಮ್ಯಾಗ ಬಿಜಾಪುರ ಎಂಟ್ರ ಆದ್ವಿ. ಬುದ್ಧಿ ಎಲ್ಲಿಗ್ರಿ ಅಂದ್ರೆ ಜ್ಞಾನ ಯೋಗಾಶ್ರಮಕ್ಕ ಅಂತಂದ್ರ ಅಜ್ಜರು. ಅಲ್ಲಿ ಸಿದ್ದೇಶ್ವರಪ್ಪರು ದೇವ್ರ ದರ್ಶನ ಅಂದ್ರೆ ಸಿದ್ದೇಶ್ವರಪ್ಪರ ದರ್ಶನವೇ ದೇವರ ದರ್ಶನ ಅವರಿಗೆ. ಅಲ್ಲಿ ಹೋದ್ವಿ, ಸುಮಾರು 11:30 ಆಗಿತ್ತು. ಅವಾಗ ಅಜ್ಜ ಅವ್ರು ಏನೈತಲ್ಲ ಅದ ಅವರು ಪೂಜೆ ಪ್ರಸಾದ ಮಾಡ್ಕೊಂಡು ಅವರು ಹೊರಗೆ ಬಂದು ಕುಂತಿದ್ರು. ಸುಮಾರು ಇಬ್ಬರು 1-1.5 2 ತಾಸು ಮಾತಾಡಿದ್ರು, ಚಂದಾಗಿ ಭಾಳ ಆನಂದವಾಗಿ ಮಾತಾಡಿದ್ರು. ಆ ನಂತರ ಮತ್ತೆ ಹೋಗೊಂಡ್ರಿ ಅಪ್ಪಗಳು ಅಂದ್ರೆ ಹೋಗೊಂಡ್ರಿ ಬಿದ್ದೆ. ಆ ನಂತರ ಗಾಡಿ ಹತ್ತಿ ಬಂದ್ವಿ. ಆವಾಗ ನನಗೆ ಅನಿಸ್ತು, ದೊಡ್ಡ ಅಜ್ಜವರ ದೃಷ್ಟಿಯಲ್ಲಿ ದೇವರು ಯಾರಂದ್ರೆ ಸಿದ್ದೇಶ್ವರಪ್ಪ ಅವರು. ಅದಕ್ಕೆ ದೇವರಂದ್ರ ದೇವರಿಗೆ ಸಾವಿಲ್ಲ. ಅಕ್ಕ ಮಾದೇವಿ ತಾಯಿ ಹೇಳ್ತಾಳದ ಏನಂದ್ರೆ, ಸಾವಿಲ್ಲದ ಕೇಡಿಲ್ಲದ ಚಲುವಂಗೆ ಅವನು ಒಲಿದೆನವ. ಸಾವಿಲ್ಲ ದೇವರಿಗೆ ಅಂದ್ರೆ ಸಾವೈತಿ, ಆ ದೇವರು ಸಾಕ್ಷಾತ್ ದೇವರು ಸಿದ್ದೇಶ್ವರ ಅಪ್ಪ ಅವರು ನಮ್ಮ ದೊಡ್ಡ ಅಜ್ಜವ್ರು ಹೇಳಿದ ಮಾತಿದು. ನಮ್ಮ ದೊಡ್ಡ ದೇವ್ರ ದರ್ಶನಕ್ಕೆ ಹೋಗು ನಡಿ ಅಂತಂತಂದ್ರು. ಹಂಗಾರೆ ಆ ದೇವ್ರಿಗೆ ಅಂದ್ರೆ ಸಾವೈತಿ, ಅವ್ರು ಲಿಂಗೈಕ್ಯರಾಕಾರ ಅವರು ಇಲ್ಲ. ದೊಡ್ಡವ್ರು ಹೇಳಿದ ಮಾತಿನಲ್ಲಿ ನಮಗೆ ವಿಶ್ವಾಸ ಇರಬೇಕು. ಅದಕ್ಕಾಗಿ ಎಂದೂ ಅವರಿಗೆ ಸಾವಿಲ್ಲ. ಇದು ನಾ ಏನು ವಚನ ಹೇಳ್ತೇನಿಲ್ಲ, ಈ ವಚನವನ್ನು ದೊಡ್ಡ ಅಜ್ಜವರೇ ಹೇಳ್ತಿದ್ರು. ಅವ್ರ ಸಲುವಾಗಿನೇ ಈ ವಚನ ಯಾರಿಗೂ ಬಳಸ್ತಿದ್ದಿಲ್ಲ ಅವರು. ಸಿದ್ದೇಶ್ವರ ಅಪ್ಪವ್ರ ಸಲುವಾಗಿ ಅಷ್ಟೇ ಈ ವಚನ ಬಳಸ್ತಿದ್ರು, ಮತ್ತೆ ಎಲ್ಲಿನೂ ಈ ವಚನ ಬಳಸ್ತಿದ್ದಿಲ್ಲ ಅವರು. ಏನ್ ಹೇಳ್ತಿದ್ರು ಅಂದ್ರೆ, ತನುವಿನಲ್ಲಿ ನಿರ್ಮೋಹ ವಚನ ಇದು, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯಗಳಲ್ಲಿ ಉದಾಸೀನತೆ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ವೆಡವರೆದ ಬಳಿಕ ಸೌರಾಷ್ಟ್ರ ಸೋಮೇಶ್ವರಲಿಂಗ ಬೇರಿಲ್ಲ ಕಾಣಿರೋ ಅಂತ ಹೇಳ್ತಿದ್ರು. ಅಂದ್ರೆ ಇವು ಎಷ್ಟು ಚಂದ ಹೇಳ್ಯಾರಂತಂದ್ರೆ, ತನುವಿನಲ್ಲಿ ನಿರ್ಮೋಹ, ಅದು ತತ್ವ ಐತೆ. ಅದು ತನುವಿನಲ್ಲಿ ನಿರ್ಮೋಹಿಯಾಗಿರ್ಬೇಕು. ತನುವಿನಂದ್ರೆ ನನ್ನ ಶರೀರ ಚಂದ ಐತಿ ಚಂದ ಐತಿ, ಮೇಲೆ ಮೇಲೆ ತಿದ್ದುದ ತಿಡುದ ತಿದ್ದುದ ತಿಡುದ, 10 ಗಂಟೆಗೆ ಒಂದ್ಸಲ ಪೌಡರ್ ಹಚ್ಚುದ ಹಚ್ಚುದ, ನಾ ಹೆಂಗದೇನೆ ಅಂತಂದ ಹೋಗಿ ಅಲ್ಲೇ ಬಗ್ಗೆ ಇದ್ರ ಮುಂದೆ ಕನ್ನಡಿ ಮುಂದೆ ನಿಲ್ಲುದ ನಿಲ್ಲುದ, ಹಂಗ ಶೃಂಗಾರ ಮಾಡ್ಕೊಳ್ಳೋದ ಮಾಡ್ಕೊಳ್ಳೋದ. ತನುವಿನಲ್ಲಿ ಮೋಹ ಭಾಳ ಐತಿ, ಎಲ್ಲರಿಗೂ ಇರ್ತೈತಿ, ಎಲ್ಲರಿಗೂ ಇರ್ತೈತಿ. ಅದಕ್ಕೆ ತನುವಿನಲ್ಲಿ ನಿರ್ಮೋಹ. ಅವ್ರು ನೋಡ್ರಿ, ಎಂದೂ ಕನ್ನಡಿ ನೋಡ್ತಿದ್ದಿಲ್ಲ, ಸುಮ್ಮನೆ ಒಂದು ಅಂಗಿ ಹಾಕೊಂಡು ಅದು ಹರದ ಅಂಗಿ ಇರ್ತಿತ್ತು. ಮತ್ತು ಅದು ಸಾದಾ ಅಂಗಿ ಅಂದ್ರೆ ಬೆಳ್ಳ ಬೆಳ್ಳ ಬೆಳಗ ರಾಜಕಾರಣ ತೊಟ್ಟಂಗ ಬೆಳ್ಳ ಬೆಳಗ ಅಂಗಿ ತೊಡ್ತಿದ್ರು ನಾವು. ಇಷ್ಟು ದಪ್ಪನ ಪಂಜರ ಪಾಟ ಅಂಗಿ ಎಂದೂ ಬೆಳಗಿರ್ತಿದ್ದಿಲ್ಲ, ಸುಮ್ಮನೆ ಬೆಳ್ಳಂಗಿ ಅದು ಅಷ್ಟೇ. ಅದು ಎಷ್ಟು ಸಾದಾ ಇರ್ತಿದ್ರು. ತನುವಿನಲ್ಲಿ ಜೇಬ್ ಇರ್ತಿದ್ದಿಲ್ಲ, ಮೈಯೆಲ್ಲ ತೆಳ್ಳಗೆ ಇರ್ತಿತ್ತು ಅವ್ರ ಮೈಯೆಲ್ಲ. ಒಟ್ಟು ತನುವಿನಲ್ಲಿ ನಿರ್ಮೋಹ. ಎಂದು ಅವ್ರೇನು ಶಿಸ್ತಾಗಿ ಎಣ್ಣೆ ಹಚ್ಚಿ ಸೋಪ್ ಹಚ್ಚಿ ಹಿಂಗ ಅಭ್ಯಂಗನ ಸ್ನಾನ ಮಾಡಿದ್ದು ಇಲ್ಲ ಇಲ್ಲ. ಸುಮ್ಮನೆ ಒಂದ್ ಎರಡು ಚರಿಗೆ ನೀರು ಹಾಕೊಂಡ್ಬಿಡೋದಪ್ಪ. ಹಿಂಗ ಶರೀರ ಐತೆ ಅಂತ ಒಂದ್ ಎರಡು ಚರಿಗೆ ನೀರು ಹಾಕೊಳ್ಳೋದು. ಹಿಂಗ ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ. ಎಂದ್ರೆ ಅವ್ರು ನಾ ದೊಡ್ಡವ ಅಂದಾನ ಅವರು ಎಂದೂ ಅಂದಿಲ್ಲ. ನಾ ನಿಮ್ಮ ಸೇವಕಪ್ಪ, ನಾ ನಿಮ್ಮ ಸೇವಕದ, ನೀವೆಲ್ಲರೂ ಜಂಗಮ ಸ್ವರೂಪಿಗಳದಿರಿ, ನೀವೆಲ್ಲ ದೊಡ್ಡವರದಿರಿ, ನೀವೆಲ್ಲ ದುಡಿತೀರಿ, ದುಡಿದು ಸಂತ ಎಲ್ಲರಿಗೆಲ್ಲ ಹಂಚ್ತೀರಿ, ದುಡಿದು ಹಂಚುಣ್ಣವ್ರು ನೀವೇ ದೊಡ್ಡವರಿಪ್ಪ. ನಂದೇನೈತೆ, ನಾ ದುಡಿತೇನೆ, ಮಾಡ್ತೇನೆ, ನಾ ಕೊಡ್ತೇನೆ, ಸುಮ್ಮನೆ ಒಂದೆರಡು ಮಾತು ಹೇಳ್ತೇನೆ ಅಷ್ಟೇ ನಾನು ಅಂತಿದ್ರು ಅವರು. ಎಲ್ಲವನ್ನು ಎಲ್ಲವನ್ನು ಎಲ್ಲರ ಮೇಲೆ ಹಾಕಿ ನಾ ಸಣ್ಣವ, ನೀವೆಲ್ಲರೂ ದೊಡ್ಡವರು, ಎಲ್ಲರೊಳಗೂ ಪರಮಾತ್ಮನನ್ನೇ ಕಾಣುವಂಥ ಭಾವ ಮನಸ್ಸಿನಲ್ಲಿ. ಎಷ್ಟು ದೊಡ್ಡ ಮೇರು ಪರ್ವತ, ಜ್ಞಾನದಲ್ಲಿ ಮಹಾಪರ್ವತ. ಆದ್ರೆ ಶರಣರ ಮುಂದೆ ನೀವೆಲ್ಲ ಶಿವಸ್ವರೂಪಿಗಳಿದಿರಿಪ್ಪ, ನಿಮ್ಮ ಕೂಸು ನಾನು ಅಂತ ತಿಳ್ಕೊಂಡು ಹೇಳಿ ಈ ನಿರಂಭಾವದಿಂದ ಇದ್ರು. ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ. ನಮಗೆಲ್ಲರೂ ಪ್ರಾಣ ಹೋಗತ್ತೆ ಅಂದ್ರೆ, ಏನ್ ನಾಳೆಗೆ ಹೋಗತ್ತೆ ಅಂದ್ರೆ ಇವತ್ತ ಸತ್ತಿರ್ತೇವೆ ನಾವು ಹೆದರಿ.
ಮೊನ್ನೆ ಒಂದು ಆಕ್ಸಿಡೆಂಟ್ ಹಾಕಿರ್ತಾವಲ್ಲ, ಆಕ್ಸಿಡೆಂಟ್ ಆಗಿರಂಗಿಲ್ಲ, ಎದುರುಗಡೆ ಗಾಡಿ ಬಂದವ ಇಡೀ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ. ಎಷ್ಟೋ ಮಂದಿ ಹಂಗ ತೀರ್ಕೊಂಡಾರೆ, ಆಕ್ಸಿಡೆಂಟ್ ಆಗಿರಂಗಿಲ್ಲ, ಭಯಕ್ಕನ ತೀರ್ಕೊಂತಾರೆ. ಅದಕ್ಕಾಗಿ ಎಲ್ಲರಿಗೂ ಪ್ರಾಣದಲ್ಲಿ ಏನಿರ್ತೈತಿ ಅಂದ್ರೆ ಭಯ ಇರ್ತೈತಿ. ಸಾವು ಬರ್ತೈತಿ ಅಂದ್ರೆ ಭಯಂಕರ ಭಯ ಇರ್ತೈತಿ. ಅವ್ರಿಗೆ ಪ್ರಾಣದಲ್ಲಿ ನಿರ್ಭಯ. ಲಿಂಗದೊಳಗೆ ಆಗೋ ಕಾಲಕ್ಕೆ ನೀವು ನೋಡ್ರಿ, ನೀವು ದೇಹ ಬಿಡ್ತೀನಿ, ದೇಹ ಬಿಟ್ರೆ ಏನಾಗೈತಿ? ಗಾಳಿ ಜೊತೆಗಿರ್ತೀನಿ, ಬಯಲಿನ ಜೊತೆಗಿರ್ತೇನೆ, ಹಕ್ಕಿ ಪಕ್ಕದ ಜೊತೆಗಿರ್ತೇನೆ, ನಾ ಎಲ್ಲರ ಜೊತೆಗೆ ಇರ್ತೇನೆ, ನಿಮ್ಮೆಲ್ಲರ ಹೃದಯದೊಳಗೆ ಇರ್ತೇನೆ ನಾನು ಅಂತಂದು ಅವ್ರಿಗೆ ಅಭಯ ಇತ್ತು. ಅವ್ರಿಗೆ ಎಲ್ಲರೊಳಗೂ ನಾನೇ ಇರ್ತೀನಿ ಅಂತ ಹೇಳಿದ್ರು ಅವರು. ಹಂಗಾರೆ ಸಾವಿಗೆ ಅವರು ಎಂದೂ ಹೆದರ್ತಿದ್ದಿಲ್ಲ, ಅನ್ಸುತ್ತಿದ್ದಿಲ್ಲ. ಅವರು ನಾನು ದೇಹವನ್ನು ಅಷ್ಟೇ ಬಿಡ್ತೀನಿ, ನಾನು ಎಲ್ಲರೊಂದಿಗೆ ನಾ ಇರ್ತೀನಿ ಅಂತ ಹೇಳ್ತಿದ್ರು. ಇಂಥ ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ. ನಿರಪೇಕ್ಷೆ ಅಂದ್ರೆ ಏನು? ಮನಸ್ಸಿನೊಳಗ ಇಂಥದ್ದು ಬೇಕು ಅಂತಿದ್ದಿದ್ದಿಲ್ಲ ಅವ್ರಿಗೆ, ಒಟ್ಟ ಅಪೇಕ್ಷೆಗಳಿದ್ದಿದ್ದಿಲ್ಲ. ಬಟ್ಟೆ ಬೇಕು, ಊಟ ಬೇಕು, ಏನಿರ್ತೈತೆ ಅದು ಪ್ರಸಾದ, ಏನು ಕೊಡ್ತಾರೆ ಅದನ್ನು ಉಡುದು, ಏನ್ ಮಾಡ್ತಾರೆ ಅದು ತಾನಾಗ್ಲೇ ಬಂದದ್ದು. ಇಂಥದ್ದು ನನಗೆ ಬೇಕು ಅನ್ನುವಂಥ ಅಪೇಕ್ಷೆ ಒಂದು ಇದ್ದಿದ್ದಿಲ್ಲ ಅವರಿಗೆ. ಚಿತ್ತದಲ್ಲಿ ನಿರಪೇಕ್ಷೆ, ಎಂಥ ಅದ್ಭುತವಾದಂಥ ಮಾತು. ಅಂದ್ರೆ ಭಾವದಲ್ಲಿ ದಿಗಂಬರ. ಭಾವದಲ್ಲಿ ನಾವು ಮನೆ ಕಟ್ಕೊಂಡಿರ್ತೇವೆ, ಭಾವದಲ್ಲಿ ನಾವು ಮುಖ್ಯಮಂತ್ರಿ ಆಗಿರ್ತೇವೆ, ಭಾವದಲ್ಲಿ ನಾವು ಮಂತ್ರಿ ಆಗಿರ್ತೇವೆ. ಕನಸು ಕಾಣೋದಂತ, ಕನಸು ಕಾಣೋದು, ನಾವು ಮಂತ್ರಿ ಆಗ್ಬೇಕು, MLA ಆಗ್ಬೇಕು, MP ಆಗ್ಬೇಕು, ಮಂತ್ರಿ ಆಗ್ಬೇಕು, ಕನಸು ಕಂಡಿರ್ತೀವಿ. ಹಂಗ ಕನಸು ದೊಡ್ಡ ದೊಡ್ಡ ಬಂಗ್ಲೆ, ಇನ್ನು ಬಂಗ್ಲೆ ಕಟ್ಟಿರಂಗಿಲ್ಲ, ಇಂಜಿನಿಯರ್ ಅಂತೇಳಿ ಹಾಕಿರಂಗೇ ಇಲ್ಲ. ಆಗ್ಲಿ ಇಂಥ ಬಂಗ್ಲೆ ಕಟ್ಟಬೇಕಂತ ಆಗ್ಲಿ ಭಾವದಲ್ಲಿ ಬಂದ್ಬಿಡ್ತೈತೆ ಅದು. ಇದು ಭಾವ. ಆದ್ರೆ ಅಪ್ಪವರಂತಲೇ ಭಾವದಲ್ಲಿ ದಿಗಂಬರ ಏನೂ ಇಲ್ಲ, ಅಂಬರ ಏನ್ ಖಾಲಿ ಬೈಲು, ಏನೇನು ಇಲ್ಲಿ ಯಾವ ಕನಸುಗಳು ಇಟ್ಕೊಂಡಿದ್ದಿಲ್ಲ ಅವರು. ಭಾವದಲ್ಲಿ ದಿಗಂಬರ, ವಿಷಯಾದಿಗಳಲ್ಲಿ ಉದಾಸೀನತೆ. ವಿಷಯಾದಿಗಳಂದ್ರೆ ಗೊತ್ತೈತೆ ನಿಮಗೆಲ್ಲ ಇವೆಲ್ಲ, ನಡೆಯತ್ಲಾಗಂತ ಉದಾಸೀನತೆ. ಅಹಂಕಾರಕ್ಕೆ ಉದಾಸೀನವೇ ಮದ್ದು ಅಂತಾರಲ್ಲ, ಉದಾಸೀನ ಮಾಡ್ಬಿಡುದು ನೋಡಿ. ಆ ಯಾವ ವಿಷಯಾದಿಗಳನ್ನು ಮೈಗೆ ಹಚ್ಚುವಂತಿದ್ದಿಲ್ಲ, ಮನಸ್ಸಿಗೆ ಹಚ್ಚುವಂತಿದ್ದಿಲ್ಲ, ಉದಾಸೀನ ಮಾಡಿಬಿಡ್ತಿದ್ದರು. ಹಿಂಗ ಮುಂದೇನ ಪರಮ ಜ್ಞಾನದಲ್ಲಿ ಪರಮಾನಂದ ಬೆಡವರದ ಬಳಿಕ, ಜ್ಞಾನ ಅಂತಂದ್ರೇನು? ಆ ಜ್ಞಾನ ಪರಮಾನಂದವನ್ನು ಕೊಡ್ಬೇಕು ನಮಗ. ಆ ಜ್ಞಾನ ನಮಗೆ ಕಷ್ಟ ಕೊಡ್ತಿತ್ತಂದ್ರೆ ನೋವು ಕೊಡ್ತಿ, ಅದೆಂಥ ಜ್ಞಾನ ಅದ? ಅದಕ್ಕಾಗಿ ಆ ಜ್ಞಾನ ಯಾವತ್ತೂ ಪರಮಾನಂದವಾಗಿರ್ತಿದ್ರು ಅವರು, ಆನಂದವಾಗಿರ್ತಿದ್ರು ಅವರು. ಎಂಥ ಕಷ್ಟದ ಸಂದರ್ಭದಲ್ಲಿಯೂ ಕೂಡ ಅವರು ಆನಂದವನ್ನು ಕಳ್ಕೊಂತಿದ್ದಿಲ್ಲ. ಮನಃಶಾಂತಿ ಯಾವತ್ತೂ ಸದಾಕಾಲ ಇರ್ತಿತ್ತದು. ಅದು ಅವರು ಏನ್ ಹಿಂಗಿರ್ತಾರಲ್ಲ, ಇದು ತತ್ವ ಇದೆ. ಇದರಂಗ ಸಿದ್ದೇಶ್ವರ ಅಪ್ಪ ಅವರು ಇದ್ರು, ಅದಕ್ಕೆ ಅವರೇ ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರೆಲ್ಲ ಕಾಣಿರು. ಅದಕ್ಕೆ ಈ ಲಿಂಗ ಬಿಟ್ರೆ ಇನ್ನೊಂದಿಲ್ಲ, ಇವರೇ ದೇವರು ಅಂತ ಹೇಳಿದ್ರು ಆಗ ಶರಣರು. ಅವತ್ತು 12ನೇ ಶತಮಾನ ವಚನ ಬರ್ದಾರ. ಆ ವಚನಕ್ಕೆ ತಕ್ಕಂಗ ಸಾಕಾರ ಮೂರ್ತಿಯಾಗಿ 20ನೇ ಶತಮಾನದಲ್ಲಿ ಆ ವ್ಯಕ್ತಿಯನ್ನ ನಾವು ಶಕ್ತಿಯಾಗಿ ನೋಡ್ತೇವಿ. ಅದಕ್ಕಾಗಿ ಸಿದ್ದೇಶ್ವರಪ್ಪ ಅವ್ರನ್ನ ನಮ್ಮಂಗ ಹುಟ್ಟಿದ್ರು, ನಮ್ಮಂಗ ಬೆಳೆದ್ರು, ನಮ್ಮಂಗ ಮನುಷ್ಯರಿದ್ರು ಅಂತ ಏನಾರ ಅಂದ್ವಿ ಅಂದ್ರ ನಮ್ಮಂತ ಅಜ್ಞಾನಿ ಜಗತ್ತಿನೊಳಗ ಇನ್ನೊಬ್ರು ಯಾರೂ ಇಲ್ಲ.
ಅದಕ್ಕಾಗಿ ಅವರು ದೊಡ್ಡ ದಿವ್ಯ ಶಕ್ತಿ ಪರಮಾತ್ಮನ ಸ್ವರೂಪವೇ ಆಗಿದ್ರು, ಅವರು ಲಿಂಗ ಸ್ವರೂಪವೇ ಆಗಿದ್ರು. ಅವರು ಶರೀರ ತೊಟ್ಕೊಂಡ್ ಬಂದಿದ್ರು, ಅವರ ಮನಸ್ಸೆಲ್ಲ ಲಿಂಗ ಸ್ವರೂಪ ಆಗಿತ್ತು, ಭಾವೆಲ್ಲ ಲಿಂಗ ಸ್ವರೂಪ ಆಗಿತ್ತು. ಅದಕ್ಕಾಗಿ ಇವತ್ತು ಅಂತ ಮಹಾ ತಪಸ್ವಿಗಳು ಇವತ್ತು ನಮ್ಮ ನಾಡಿನಲ್ಲಿ ಎಲ್ಲ ಅಡ್ಡಾಡಿ ಪಾವನವನ್ನು ಮಾಡಿ ನಮಗೆಲ್ಲ ಹರಿಸಿ ಆಶೀರ್ವಾದ ಮಾಡಿ ನಮ್ಮ ಜೀವನದೊಳಗೆ ದೊಡ್ಡ ಸೌಭಾಗ್ಯ ಅಂದ್ರೆ ಸಿದ್ದೇಶ್ವರಪ್ಪರು ನೋಡೇವೆ ಅನ್ನೋದೇ ಸೌಭಾಗ್ಯ, ಮತ್ತೇನಿಲ್ಲ. ಅವ್ರು ಕೂಡ ಮಾತಾಡೇವೆ ಅಂದ್ರೆ ಡಬಲ್ ಸೌಭಾಗ್ಯ, ಅವ್ರ ಸೇವಾ ಮಾಡೇವೆ ಅಂತಂದ್ರೆ ತ್ರಿಬಲ್ ಸೌಭಾಗ್ಯ. ಇಂಥ ಒಂದು ಸೌಭಾಗ್ಯ ನಮಗೆ ಯಾರಿಗೆ ಸಿಗ್ತೈತೆ ಹೇಳಿ. ಅಂಥದ್ರಲ್ಲಿ ನಮ್ಮ ಈಶಪ್ರಸಾದ ಮಹಾಸ್ವಾಮೀಜಿಯವರು, ಹರ್ಷಾನಂದ ಮಹಾಸ್ವಾಮೀಜಿಯವರು, ಇವರೆಲ್ಲ ಅಮೃತಾನಂದಮಯ ಸ್ವಾಮೀಜಿಯವರು, ಬಸವಲಿಂಗ ಸ್ವಾಮೀಜಿಯವರು, ಇವರೆಲ್ಲ ಬಹಳ ಸೇವೆಯನ್ನು ಮಾಡಿದರು. ಅದರಲ್ಲಿ ವಿಶೇಷವಾಗಿ ಹರ್ಷಾನಂದ ನಮ್ಮ ಪರಮಪೂಜ್ಯ ಈಶಪ್ರಸಾದ ಮಹಾಸ್ವಾಮೀಜಿಯವರಂತೂ ಸಿದ್ದೇಶ್ವರಪ್ಪಗಳಿಗೆ ಯಾವತ್ತೂ 24 ತಾಸು ನಮ್ಮ ಸಂಗಪ್ಪಣ್ಣವ್ರು ಹೇಳ್ದಂಗೆ 24 ತಾಸು ಜೊತೆಯಾಗಿಯೇ ಇರೋರು. ಕೊನೆ ಗಳಿಗೆಯಲ್ಲಿ, ಪ್ರಾಣ ಹೋಗು ಗಳಿಗೆಯಲ್ಲಿ ಕೂಡ ಅವ್ರ ಜೊತೆಯಾಗಿಯೇ ಇದ್ದಂಥ ಪೂಜ್ಯರು, ಸಣ್ಣ ಕೂಸಿನ ಜೋಪಾನ ಮಾಡಿದಂಗೆ ಮಾಡಿದವರು. ಅವರು ತಾಯಿ, ಅವ್ರು ಕೂಸಾಗಿದ್ರು, ಇವರು ತಾಯಿ ಆಗಿದ್ರು. ಅದಕ್ಕಾಗಿ ಸಣ್ಣ ವಯಸ್ಸಿನಲ್ಲೇ ತಾಯಿ ಸ್ವರೂಪನ ಪಡೆದಂಥ ಈಶಪ್ರಸಾದ ಮಹಾಸ್ವಾಮೀಜಿಯವರು ಈ ಅಥರ್ಗಾದಲ್ಲಿ ಬಂದು ಈ ಒಂದು ಮಠಕ್ಕ ಅವರು ಸಿದ್ದೇಶ್ವರಪ್ಪ ಅವರು ನೇಮಿಸ್ಯಾರ ಅಂತಂದ್ರೆ ಅವರ ಹಸ್ತದಿಂದ ಬಂದತೆ ಅಂದ್ರೆ ಲಿಂಗ ಸ್ವರೂಪನ, ಅದು ಲಿಂಗವೇ, ದೇವರೇ ಅದು. ಅದಕ್ಕೆ ನಿಮಗೆ ದೇವರನ್ನ ಕೊಟ್ಟಾರ ಅವರು. ಅದಕ್ಕಾಗಿ ಅವರ ಮಾತನ್ನ ಯಾವತ್ತೂ ಕೂಡ ಅವರ ಆಜ್ಞೆಯನ್ನ ಶಿರವಹಿಸಿ ಅವ್ರು ಏನ್ ಅಪ್ಪಣೆ ಮಾಡ್ತಾರೆ ಎಲ್ಲ ಸೇವಾ ಕಾರ್ಯವನ್ನ ಚಂದ ಮಾಡ್ಕೊಂಡು ಹೋಗ್ತೀರಿ. ಅದೇ ನಮ್ಮ ಸೌಭಾಗ್ಯ. ಅದ್ರ ನಿಮ್ಮ ಮನೆತನ ಬೆಳಗ್ತತಿ, ನಿಮ್ಮ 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 ಸಂಸಾರ ಬೆಳಗ್ತತಿ, ನಿಮಗೆಲ್ಲ ಸಕಲ ಸೌಭಾಗ್ಯವು ಸಿಗ್ತಾವೆ. ಅದಕ್ಕಾಗಿ ಇಷ್ಟೋ ತನಕ ಅವ್ವಾರು ಹೇಳಿದ್ರಲ್ಲ, ನಮ್ಮ ವಿಜಯಲಕ್ಷ್ಮಿ ತಾಯಿಯವರು, ತಾಯಿಗಳಂದ್ರೆ ಹೆಂಗಿರ್ಬೇಕು ಅವರೆಲ್ಲ ಹೇಳಿಬಿಟ್ಟಾರೆ. ತಾಯಿಗಳು ಹೆಂಗಿರ್ ಮತ್ತೆ ನಾ ಹೇಳೋ ಅವಶ್ಯಕತೆ ಇಲ್ಲ. ಮತ್ತ ಅವ್ರು ಹೇಳ್ಯಾರ, ನಮ್ಮ ಅಕ್ಷಯ್ ಗೋಖಲೆ ಅವ್ರು ಅವ್ವಾರು ಹೇಳ್ಯಾರ, ಅವ್ರು ಏನ್ ಹೇಳ್ಯಾರ, ತಾಯಿ ಹೆಂಗಿರ್ಬೇಕ ಅಂತ ಹೇಳ್ಯಾರ. ಅದಕ್ಕಾಗಿ ಮಕ್ಕಳನ್ನ ತಾಯಿ ಹೆಂಗ ಬೆಳೆಸ್ಬೇಕಂದ್ರ ಈ ಜಗತ್ತಿನ ದೊಡ್ಡ ಮಹಾ ವ್ಯಕ್ತಿಯಾಗಿ ನನ್ನ ಮಗ ಹೊರಗೆ ಬರ್ಲಿ ಅಂತಿರ್ಬೇಕು. ನನ್ನ ಮಗ ಬರೀ ಕಾರ್ ಗಾಡಿ ತೊಗೊಂಬರ್ಲಿ, ಅದ್ರ ಹತ್ಕೊಂಡು ಹೋಗೋನು, ನನ್ನ ಮಗ ಡಾಕ್ಟರ್ ಆಗ್ಲಿ, ಲಕ್ಷ ಪಗಾರ ತಗೊಳ್ಳಿ, ನಾನು ವಿದೇಶಕ್ಕೆ ಕರ್ಕೊಂಡು ಹೋಗ್ಲಿ, ಈ ಸಣ್ಣ ಆಸೆ ಇಟ್ಕೊಳಕ್ ಹೋಗ್ಬೇಡ್ರಿ. ಅದಕ್ಕಾಗಿ ತಾಯಿ ಅಂದ್ರೆ ಹೆಂಗಿರ್ಬೇಕಂದ್ರ ನನ್ನ ಮಗ ಏನೈತಲ್ಲ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರ ಕಷ್ಟಗಳನ್ನ ಕಳೆಯುವಂತ, ಈ ಜಗತ್ತಿನಲ್ಲಿರ್ತಕ್ಕಂಥ ಯಾರು ತೊಂದರೆಗೊಳಗೆ ಯಾರಲ್ಲ ಅವರೆಲ್ಲರೂ ನೋವನ್ನ ನಿವಾರಣೆ ಮಾಡುವಂತ ಮಹಾ ವ್ಯಕ್ತಿಯಾಗಿ ಬೆಳಗಲಿ ಅಂತ ನೀವು ತಾಯಿಗಳು ಮನಸ್ಸಿನಾಗ ಇಟ್ಕೊಂಡು ಬೆಳೆಸ್ರಿ. ಬರೀ ನನಗೆ ಸೀರೆ ತಂದು ಕೊಡ್ಲಿ, ನನ್ನ ಬಂಗಾರ ಬಳಿ ತಂದು ಕೊಡ್ಲಿ, ನನ್ನ ಮಗ ನನ್ನ ಕಾರ್ಗಡೆ ಕರ್ಕೊಂಡು ಹೋಗಂಗ ಅಡ್ಡಾಡ್ಲಿ, ಈ ಸಣ್ಣ ಆಸೆಗಳನ್ನ ಇಟ್ಕೊಳಕ್ ಹೋಗ್ಬೇಡ್ರಿ ಅವರ. ನೀವು ಸಣ್ಣ ತಾಯಿ ಹಾಕಿರಿ, ಈ ಜಗತ್ತಿನ ನೋವನ್ನ ನಿವಾರಿಸುವಂತ ಮಹಾ ವ್ಯಕ್ತಿಯಾಗಿ, ದೊಡ್ಡ ವ್ಯಕ್ತಿಯಾಗಿ ಸಿದ್ದೇಶ್ವರಪ್ಪ ಅವರಂತ ಮಹಾ ವ್ಯಕ್ತಿ ಆಗ್ಬೇಕು ಅಂತ ತಿಳ್ಕೊಂಡು ಹೇಳಿ ಈ ಭಾವದಿಂದ ಬೆಳೆಸ್ರಿ. ನೀವು ಬರೀ ತಾಯಿ ಆಗಂಗಿಲ್ಲ, ಮಹಾ ತಾಯಿ ಆಗ್ತೀರಿ, ಮಹಾ ತಾಯಿ ಆಗ್ತೀರಿ. ಅದಕ್ಕಾಗಿ ಈಗ ನೋಡಿ ಸಿದ್ದೇಶ್ವರಪ್ಪ ಅವ್ರು ಆಗಿ ಹೋದ್ರು, ಅವ್ರ ತಂದೆ ತಾಯಿ ಹೆಸರು ಇಡೀ ಜಗತ್ತಿನ ತುಂಬ ಬಂತೀಗ.
ಅವ್ರ ತಂದೆ ತಾಯಿ ಹೆಸರು ಇಡೀ ಜಗತ್ತಿನ ತುಂಬ ಬಂತ. ಎಲ್ಲರ ಚರಿತ್ರೆಯಲ್ಲಿ ಅವ್ರ ಬಿಜ್ಜರಿಗೆ ಊರು ಬಂತ, ಇಡೀ ಜಗತ್ತಿನ ತುಂಬ ಬಿಜ್ಜರಿಗೆ ಊರು. ಬಿಜ್ಜರಿಗೆ ಅಂದ್ರೆ ಎಷ್ಟು ಸಣ್ಣ ಊರದ, ಆ ಸಣ್ಣ ಊರಿನ ಜಗತ್ತಿನ ತುಂಬ ಆಗಿ ಹೋಗ್ತದೆ. ಯಾರಿಂದ? ಸಿದ್ದೇಶ್ವರ ಅಪ್ಪ ಅವರಿಂದ. ಅವ್ರ ತಂದೆ ತಾಯಿ ಹೆಸರು ಯಾರಿಗ್ ಗೊತ್ತಿತ್ತು? ಊರಾಗ ಗೊತ್ತಿದ್ದಿಲ್ಲ. ಆದ್ರೆ ಇಡೀ ಜಗತ್ತಿನ ತುಂಬ ಅವ್ರ ತಂದೆ ತಾಯಿ ಹೆಸರು ಗೊತ್ತಾತು. ಯಾರಿಂದ? ಸಿದ್ದೇಶ್ವರ ಅಪ್ಪ ಅವರಿಂದ. ಇಂಥ ಮಗ ಆಗಿ ನನಗೆ ಜನಿಸ್ಲಿ ಅಂತ ತಿಳ್ಕೊಂಡು ಹೇಳಿ ನೀವೆಲ್ಲ ಆ ಭಾವದಿಂದ ಮಕ್ಕಳನ್ನು ಬೆಳೆಸ್ರಿ. ಆ ಮಕ್ಕಳು ಹಂಗೆ ದೊಡ್ಡವರಾಗೇ ಬೆಳಿತಾರೆ, ನಿಮ್ಮ ಹೆಸರು ವಿಶ್ವ ತುಂಬಾ ತಗೊಂಡ್ಬರ್ತಾರೆ. ಅದಕ್ಕಾಗಿ ಅಂತ ಮಕ್ಕಳನ್ನ ನೀವು ಬೆಳೆಸ್ರಿ. ಸಣ್ಣ ಸಣ್ಣ ಆಸೆಗಳಿಗೆ, ಸಣ್ಣ ಸಣ್ಣ ಆಮಿಷಗಳಿಗೆ ಬಲಿಯಾಗಿ ಮಕ್ಕಳನ್ನ ಮನಸ್ಸನ್ನ, ಅವರನ್ನ ಮನಸ್ಸನ್ನ ಖರ್ಪು ಮಾಡಕ್ ಹೋಗ್ಬೇಡ್ರಿ, ಅದನ್ನ ಹಿಚಕಬೇಡ್ರಿ. ಅದಕ್ಕೆ ಅಂತ ಒಂದು ಅದ್ಭುತವಾದಂತ ಸಂದೇಶವನ್ನ ಡಾಕ್ಟರ್ ವಿಜಯಲಕ್ಷ್ಮಿ ತಾಯಿಯವರು ಅವರು ಕೊಟ್ಟಿದ್ದಾರೆ. ಅವ್ವರು ಅಕ್ಷಯ್ ಗೋಖಲೆ ತಾಯಿಯವರು ಕೊಟ್ಟಿದ್ದಾರೆ. ನಮ್ಮ ವಿಜಯಲಕ್ಷ್ಮಿ ತಾಯಿಯವರು ಅವ್ವರು ಅವ್ರು ಯಾರ ಮಗಳಂತಂದ್ರೆ ಇಡೀ ಉತ್ತರ ಕರ್ನಾಟಕದ ಜನರಿಗೆ ನೀರನ್ನು ಕೊಟ್ಟಂತ ಮಹಾಶರಣನ ಮಗಳವರು. ನಮಗೆ ನೀರ ಇದ್ದಿದ್ದಿಲ್ಲ. ನಾವು ಸಣ್ಣವ್ರು ಇದ್ದಾಗ ವಾರಕ್ಕೊಂದ್ಸಲ ಸೊಣ್ಣ ತೊಳ್ಕೊಂತಿದ್ವಿ ನಾವು, ವಾರಕ್ಕೊಂದ್ಸಲ. ಯಾಕಂದ್ರೆ ಮನ್ಯಾಗ ನೀರೇ ಇದ್ದಿದ್ದಿಲ್ಲ. ನೀರಿಲ್ಲದಕ್ಕ ಒಂದ ಎರಡ ಚರಿಗೆ ನೀರು ಕೊಟ್ರ ಅದ ಎರಡ ಚರಿಗೆ ನೀರ್ ಹಾಕಿ ಒಂದ್ ಇಟ ಸೋಪ್ ಹಚ್ಚಿ ಅದು ಸೋಪಿನ ಇದು ಬುರುಗ್ ಸಹಿತ ಹೋಗಿರಂಗಿಲ್ಲ, ಹಿಂಡಾಕ ಇನ್ನೊಂದ್ ಚರಿಗೆ ನೀರು ಕೊಡ್ತಿದ್ದಿಲ್ಲ. ಆ ಬುರುಗಿದ್ದಂಗ ಹಂಗ ಬಿಸಿಲಿಗೆ ಹಾಕ್ತಿದ್ವಿ. ಯಾಕಂತಂದ್ರೆ ನೀರ್ ಇರ್ತಿದ್ದಿಲ್ಲ, ಕುಡಿಯಾಕ ನೀರ್ ಇರ್ತಿದ್ದಿಲ್ಲ, ಕುಡಿಯಾಕ ನೀರ್ ಇರ್ತಿಲ್ಲ. ಅಷ್ಟೊಂದು ಕಷ್ಟ ಇತ್ತು. ಆ ಊರಿಗೆ ಹೆಣ್ಣು ಕೊಡ್ತಿದ್ದಿಲ್ಲ. ಯಾಕಂದ್ರೆ ಎಲ್ಲೋ ದೂರತ 2 ಕಿಲೋಮೀಟರ್ ಬಾವಿ ಇರ್ತಿತ್ತು, ಎಲ್ಲೋ 2 ಕಿಲೋಮೀಟರ್ ದೂರತ ಕೆರೆ ಇರ್ತದೆ, ಅಲ್ಲಿಂದ ಹೋಗಿ ಹೊತ್ಕೊಂಡ್ ಬರ್ಬೇಕಾಗಿತ್ತ ಹೆಣ್ಮಗಳು. ಅದಕ್ಕೆ ನಿಮ್ಮ ಊರಿಗೆ ಹೆಣ್ಣ ಕೊಡಂಗಿಲ್ಲ ಅಂತಿದ್ರು. ನನ್ನ ಮಗಳು ಹೊತ್ತು ಹೊತ್ತ ಸಾಯ್ತಾಳ ನೀರು ಅಂತಂದು ಹೆಣ್ಣು ಕೊಡ್ತಿದ್ದಿಲ್ಲ. ಈಗ ನೋಡ್ರಿ, ಒಳಗೆ ಎಲ್ಲಿ ತಿರುಗ್ತೀರ ಅಲ್ಲಿ ನೀರಿದೆ, ಎಲ್ಲಿ ಅಡಿಗೆ ಮನೆ ತಿರುಗಿದ್ರಿ, ಬಚ್ಚಲ ಮನೆ ತಿರುಗಿದ್ರೆ ನೀರು, ಎಲ್ಲ ಕಡೆ ನೀರು. ನೀರಿನ ಕೂಡ ಹೊರಗೆ ಬರಂಗಿಲ್ಲ ಈಗ ತಾಯಂದ್ರಿಗೆ. ಯಾಕಂದ್ರೆ ನೀರು ಹೊತ್ತು ರೂಢಿನೇ ಇಲ್ಲ, ಅಷ್ಟು ನೀರು ಬಂದಾವ. ಅದನ್ನ ಸಿದ್ದೇಶ್ವರ ಹಂಗ ಈ ಉತ್ತರ ಕರ್ನಾಟಕಕ್ಕೆ ನೀರನ್ನ ನೀವೆಲ್ಲ ತಾಯಂದ್ರಿ ಇಷ್ಟು ಆರಾಮದಿರಿ ಅಂತ ಉತ್ತರ ಕರ್ನಾಟಕದ ನೀರಿಗಾಗಿ ಬಾಳೆಕುಂದ್ರಿ ಇಂಜಿನಿಯರ್ ಸಾಹೇಬ್ರು ಹಾಕಿದಂತ ಯೋಜನೆ. ಅದರ ನಂತರದಲ್ಲಿ ಇಡೀ ಬಿಜಾಪುರ, ಅಖಂಡ ಬಿಜಾಪುರ ಜಿಲ್ಲಾಕ ನೀರಾವರಿ ಮೂಲಕ ಕಾಲುವೆಗಳನ್ನು ಮಾಡೋದ್ರ ಮೂಲಕ ಬಾಳೆಕುಂದ್ರಿ ಅವರ ಯೋಜನೆಯನ್ನ ಪರಿಪೂರ್ಣಗೊಳಿಸೋದ್ರ ಮೂಲಕ ಸಿದ್ದೇಶ್ವರ ಅಪ್ಪ ಅವರ ಅಪ್ಪಣೆ ಮೇರೆಗೆ MB Patil ಆ ಯೋಜನೆಯನ್ನು ಜಾರಿಗೊಳಿಸಿದ್ರು. ಇವತ್ತು ಎಲ್ಲರ ಮನೆ ಮನೆಗೆ ನೀರು, ಎಲ್ಲ ತೋಟಗಳಿಗೆ ನೀರು, ಎಲ್ಲ ಕೆಟ್ಟ ಒಣಗಿದ ಭೂಮಿ ಎಲ್ಲ ಇವತ್ತು ನಂದನವನ ಹಸಿರಾಗ್ಯಾವ. ಅದಕ್ಕೆಲ್ಲ ಮಹಾಪುರುಷರಂದ್ರೆ ಬಾಳೆಕುಂದ್ರಿ ಅವರು ಮೊದಲು. ಅದಕ್ಕೆ ಪ್ರೇರಣೆ ಕೊಟ್ಟವರು ಸಿದ್ದೇಶ್ವರ ಅಪ್ಪ ಅವರು, ಅದನ್ನ ಕಾರ್ಯಗತಗೊಳಿಸಿದವರು MB Patil. ಅದಕ್ಕಾಗಿ ಇವರೆಲ್ಲರ ಪುಣ್ಯದಿಂದ ಇವತ್ತಿನ ದಿವಸ ನಮಗೆಲ್ಲ ನೀರಾಗೈತಿ. ಅದಕ್ಕಾಗಿ ನೀವು ನೀರಿನಂತೆ ಆ ಮಹಾತಾಯಿ ನಮ್ಮ ಸಿದ್ದೇಶ್ವರಪ್ಪ ಅವ್ರು ಹೆಂಗೆ ಎಲ್ಲರ ಕಲ್ಯಾಣವನ್ನು ಬಯಸಿದ್ರು, ನಮ್ಮ MB Patil ಹೆಂಗೆ ಕಲ್ಯಾಣ ಬಯಸಿದ್ರು, ನಮ್ಮ ಬಾಳೆಕುಂದ್ರಿ ಸಾಹೇಬರು ಎಲ್ಲರ ಕಲ್ಯಾಣವನ್ನು ಬಯಸಿದ್ರು, ಎಲ್ಲರ ಕಲ್ಯಾಣವನ್ನು ಬಯಸುವಂತ ಮಕ್ಕಳನ್ನು ನೀವು ತಯಾರು ಮಾಡ್ರಿ ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈಶಪ್ರಸಾದ ಮಹಾಸ್ವಾಮೀಜಿಯವರು ಅವ್ರೇನೈತಲ್ಲ ಸಾಕ್ಷಾತ್ ದೇವರ ಸ್ವರೂಪದಾರ, ಅವ್ರನ್ನೆಲ್ಲ ಸೇವೆಯನ್ನು ಮಾಡೋದ್ರ ಮೂಲಕ ತಾವು ಧನ್ಯರಾಗ್ರಿ ಅಂತ ಹಾರೈಸಿ ಮತ್ತು ನಮ್ಮ ಅಪ್ಪಗಳು ಮಾತೃ ಸ್ವರೂಪವಾದಂಥ ನಮ್ಮ ಭಾಲ್ಕಿ ಅಪ್ಪವರು ದಯಮಾಡಿಸಿದರೆ, ಅವರು ಮಾತೃ ಸ್ವರೂಪಿಗಳು. ಸಣ್ಣ ಸಣ್ಣ ಬೀದಿ ಮಕ್ಕಳನ್ನ ಬೀದ್ಯಾಗ ಹಡದು ಬಿಟ್ಟು ಹೋದಂಥ ಮಕ್ಕಳನ್ನ ಅವರು ಸಾಕಿ ಅವ್ರಿಗೆ ಆ ಮಕ್ಕಳಿಗೆ ಏನಂತ ಹೆಸರಿಟ್ಟಾರ ಗೊತ್ತಾ? ಸಿದ್ದೇಶ್ವರಪ್ಪಗಳವರು ಅವ್ರಿಗೆ ಸುದೈವಿ ಮಕ್ಕಳಂತ ಹೆಸರಿಟ್ಟಾರೆ. ಮೊದಲು ಅವ್ರಿಗೆ ಏನ್ ಇಟ್ಟಿದ್ರು ಅಂತಂದ್ರೆ ಅನಾಥ ಮಕ್ಕಳಂತ. ಅಪ್ಪಗಳಂದ್ರೆ ಅನಾಥ ಮಕ್ಕಳು ಬೇಡ, ಅವರು ಭಾಲ್ಕಿ ಅಪ್ಪ ಅವ್ರ ಅಂತ ತಾಯಿನ ಪಡೆದವ್ರು ಅನಾಥ ಮಕ್ಕಳು. ಮತ್ತ ಅಂತ ತಾಯಿ ಪಡೆದದ್ದಕ್ಕೆ ಅವ್ರು ಅವ್ರ ಹೆಂಗ ಅನಾಥರಾಕಾರ, ಅವ್ರು ಸುದೈವಿ ಮಕ್ಕಳಾಕಾರ ಅಂತ. ಅದಕ್ಕಾಗಿ ಅವ್ರಿಗೆ ಸುದೈವಿ ಮಕ್ಕಳಂತ ಹೆಸರಿಟ್ಟಾರೆ. ಹಂಗ ಅಂತ ಮಕ್ಕಳನ್ನೆಲ್ಲ ತಗೊಂಡು ಬೆಳೆಸ್ತಕ್ಕಂಥ ಮಹಾತಾಯಿ ಭಾಲ್ಕಿ ಅಜ್ಜವರು ದಯ ಮಾಡಿಸಿದ್ರೆ ಅವ್ರ ಮಾತುಗಳಂತಾವೆಲ್ಲ ದಯವಿಟ್ಟು ಕೇಳ್ರಿ ಅಂತ ಹಾರೈಸಿ ಮಾತು ಮುಗಿಸ್ತೇನೆ. ಹಲೋ ಹಲೋ ಸಿದ್ದೇಶ್ವರಪ್ಪ ಅವರು ಇಷ್ಟು ಯೋಗದಿಂದ ಬೆಳಿಲಿಕ್ಕೆ ಅವರು ನಿತ್ಯದಲ್ಲಿ ನಿಷ್ಠೆಯಿಂದ ಶಿವಯೋಗ ಮಾಡ್ತಿದ್ರು. ಕೈಯಲ್ಲಿ ಲಿಂಗ ಹಿಡ್ಕೊಂಡು ಮುಂಜಾನೆ ಒಂದ್ ತಾಸು, ಸಂಜೆಗೆ ಒಂದ್ ತಾಸು ನಿಷ್ಠೆಯಿಂದ ಶಿವಯೋಗ ಮಾಡ್ತಿದ್ರು, ಲಿಂಗ ಯೋಗ ಮಾಡ್ತಿದ್ರು ಅವರು. ಅದಕ್ಕ ನೀವು ಎಲ್ಲರೂ ಕೈಯಲ್ಲಿ ಲಿಂಗ ಹಿಡ್ಕೊಂಡು ಒಂದ್ 15 ನಿಮಿಷ ಆದ್ರೂ ಲಿಂಗ ಯೋಗ ಮಾಡ್ರಿ. ಯಾರು ಕೊಳ್ಳ ಲಿಂಗ ಕಟ್ಕೊಂಡು ದಡ ದಡ ಅಪ್ಪನ ಕಡೆಯಿಂದ ಲಿಂಗ ಕಟ್ಟಿಸ್ಕೊಡ್ರಿ, ಲಿಂಗ ಯೋಗ ಮಾಡ್ರಿ. ಅವರೆಲ್ಲರೂ ಲಿಂಗ ಸ್ವರೂಪಿಗಳಾಕ್ಕಾರ. ಮಕ್ಕಳಿಗೆ ಲಿಂಗ ಯೋಗ ಮಾಡಕ್ ಕಲಿಸ್ರಿ. ನೀವು ಮಾಡ್ರಿ ಒಂದ್ 15 ನಿಮಿಷ ಮನ್ಯಾಗ ಕುತ್ಕೊಂಡು, ಆದ್ರೆ ಮಕ್ಕಳು ಬಂದು ನೋಡ್ತಾವು. ಅದಕ್ಕಾಗಿ ಯಾರು ಲಿಂಗ ಪೂಜೆ ಮಾಡ್ತಾರೋ, ಲಿಂಗ ಯೋಗ ಮಾಡ್ತಾರೋ ನೋಡು, ಅವರೆಲ್ಲರೂ ನಾ ಹೇಳಿದೀವ್ರಿ ನಮ್ಮ ಶಿವಲಿಂಗೇಶ್ವರ ನೋಡಿ ಸರ, ನೀವು ದಿನನಿತ್ಯದ ಲಿಂಗ ಪೂಜೆ ಮಾಡ್ತಿರಲ್ಲ? ಹೌದು, ನಿತ್ಯದ ಲಿಂಗ ಪೂಜೆ ಮಾಡ್ತೇನೆ. ನೋಡ್ರಿ ಮುಖ ಎಷ್ಟು ಕಳ ಐತೆ ಅಂತ ಹೇಳಿದೆ ನಾನು. ಅದಕ್ಕಾಗಿ ಅಂತ ಶಿವಕಳೆ ಬರ್ತದೆ ಮುಖದ ಮೇಲೆ. ಅದಕ್ಕಾಗಿ ದಯವಿಟ್ಟು ನೀವು ಲಿಂಗ ಪೂಜೆ ಮಾಡ್ರಿ, ಮಕ್ಕಳು ಲಿಂಗ ಪೂಜೆ ಮಾಡಕ್ ಹತ್ತಿರಿ ಅಂತ ಹೇಳಿ ಮಾತು ಮುಗಿಸ್ತೀನಿ.
ಇದುವರೆಗೆ ತಮ್ಮ ಅಮೃತ ಸಮಾನ ನುಡಿಗಳ ಮೂಲಕ ನಮ್ಮೆಲ್ಲರನ್ನ ಪಾವನಗೊಳಿಸುವುದರ ಜೊತೆಗೆ ಇಲ್ಲಿವರೆಗೂ ಬಂದು ನಮ್ಮೆಲ್ಲರನ್ನ ವಾತ್ಸಲ್ಯಭರಿತವಾಗಿ ಆಶೀರ್ವಾದವನ್ನ ಮಾಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಮನ್ನಿರಂಜನ ಪ್ರಣವ ಗುರು ಮಹಾಂತ ಸ್ವಾಮಿಗಳು, ಶ್ರೀ ಚಿತ್ರಗಿ.